ಇವತ್ತಿನ ರೆಸಿಪಿ ರಾಗಿ halwa. Hi guys, welcome back to our YouTube channel. ಇವತ್ತು ನಾವು ಕಡಿಮೆ ಟೈಮಲ್ಲಿ ರುಚಿ ರುಚಿಯಾಗಿರೋ ರಾಗಿ ಹಾಲ್ಬಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ರಾತ್ರಿ ಎಲ್ಲ ನೆನೆಸಿಟ್ಟಿರೋ ರಾಗಿನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಈ ಥರ ಫುಲ್ ಅದು ನುಣ್ಣಗಾಗೋ ಥರ ಮಿಕ್ಸಿಗೆ ಹಾಕ್ಕೋಬೇಕು. ಆಮೇಲೆ ಒಂದು ಪಾತ್ರೆಯಲ್ಲಿ ಮೇಲ್ಗಡೆ ಒಂದು ಕಾಟನ್ ಟವಲು ಇಲ್ಲ ಈ ಥರ ವೇಲ್ ಹಾಕ್ಬಿಟ್ಟು ಅದನ್ನ ನೀಟಾಗಿ ಸೋಸ್ಕೊಬೇಕು. ರಾಗಿ ಮಿಕ್ಸಿ ಮಾಡಬೇಕಾದ್ರೆ ಜಾಸ್ತಿ ನೀರು ಹಾಕ್ಕೋಬಾರ್ದು, ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಮಾಡ್ಕೊಬೇಕು. ನೀಟಾಗಿ ಒಂದು ಸ್ಪೂನು ಇಲ್ಲ ಸೌಟು ಏನಾದರೂ ತಗೊಂಡು ಅದರಲ್ಲಿರೋ ನೀಟಾಗಿ ಹಾಲನ್ನೆಲ್ಲ ಸೋಸ್ಕೊಬೇಕು. ಆಮೇಲೆ ವೇಲ್ನ ಮಡಚಿ ಈ ಥರ ಹಿಂಡಿದ್ರೆ ಅದು ರಸ ಬರುತ್ತೆ ಜಾಸ್ತಿ. ಇದರಲ್ಲಿ ವೇಲಲ್ಲಿ ಉಳ್ದಿದ್ದನ್ನು ಮತ್ತೆ ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇಷ್ಟು ಉಳಿದಿದೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ನಾನು ಮತ್ತೆ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಈ ಥರ ಆಗಿದೆ ಇವಾಗ, ಇಷ್ಟು ಸಣ್ಣಗಾಗಿದೆ. ಮತ್ತೆ ಮೊದಲಿನ ಥರನೇ ಇದನ್ನು ಸೋಸ್ಕೋಬೇಕು. ಜಾರಲ್ಲೆಲ್ಲ ಸ್ವಲ್ಪ ನೀರಾಕಿ ಅಲ್ಲಾಡಿಸ್ಕೊಂಡು ನೀಟಾಗಿ ಹಾಕ್ಕೊಂಡು ಸೋಸ್ಕೋಬೇಕು. ಇಷ್ಟು ಹಾಲಾಗಿದೆ ನನಗೆ. ನಾನೊಂದು 3 ಕಪ್ಪು ರಾಗಿ ನೆನೆಹಾಕಿದ್ದೆ. 3 ಕಪ್ ರಾಗಿಗೆ ಇಷ್ಟು ಬೆಲ್ಲ ತಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ಬೆಲ್ಲನ ಕರಗಿಸ್ಕೊಬೇಕು. ಜಾಸ್ತಿ ನೀರು ಹಾಕಿದ್ರೆ ಅದು ನೀಟಾಗಿ ಬರಲ್ಲ, ಸರಿಯಾಗಿ ಮೆಜರ್ಮೆಂಟಲ್ಲಿ ಬರೋದಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕರಗಿಸ್ಕೋಬೇಕು ಫುಲ್ಲು. ಬೆಲ್ಲದಲ್ಲಿ ಕಸ ಎಲ್ಲ ಜಾಸ್ತಿ ಇರುತ್ತೆ, ನೋಡಿಕೊಂಡು ಸೋಸ್ಕೊಂಡು ತಗೊಳ್ಳಿ. ನಾವು ಕಡಿಮೆ ನೀರು ಹಾಕಿರೋದ್ರಿಂದ ಅಗ್ಲ ಬಗ್ಲ ಕೈ ಆಡಿಸ್ತಿರ್ಬೇಕು, ಇಲ್ಲಾಂದರೆ ಅದು ಪಾಕಾಗೋಗ್ಬಿಡುತ್ತೆ. ನೀವು ಇದಕ್ಕೆ ಬೇಕಾದರೆ ಏಲಕ್ಕಿ ಬೇಕಾದರೂ ಹಾಕ್ಕೋಬೋದು, ನಾನು ಹಾಕಿಲ್ಲ. ಒಬ್ಬೊಬ್ಬರಿಗೆ ಏಲಕ್ಕಿ ಇಷ್ಟ ಇರುತ್ತೆ, ಒಬ್ಬೊಬ್ರಿಗೆ ಇಷ್ಟ ಇರೋಲ್ಲ, ಅದು ನಿಮ್ಮ ಇಷ್ಟ. ಇಷ್ಟ ಇಲ್ಲದೆ ಇರೋರು ಸ್ಕಿಪ್ ಮಾಡ್ಕೋಬೋದು. ಇದು ಹಾಕೋದಕ್ಕೆ ಒಂದು ತಟ್ಟೆ ತೊಗೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದನ್ನು ಹಚ್ಬಿಟ್ಟು ಬಿಡಿ. ಇದಾಗೋ ಅಷ್ಟರಲ್ಲಿ, ಅಷ್ಟೊತ್ತಿಗೆ ಇದು ಬೆಲ್ಲದ್ದೆಲ್ಲ ನೀಟಾಗಿ ಆಗಿರುತ್ತೆ.
ನಾನು ಇದಕ್ಕೆ ಸ್ವಲ್ಪ ಬಾದಾಮಿನ ಕುಟ್ಬಿಟ್ಟು ಹಾಕಿದ್ದೀನಿ. ಬಾದಾಮಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಆಗಲೇ ಸ್ವಲ್ಪ ಮೆಲ್ಟಾಗಿದೆ ಬೆಲ್ಲ ಎಲ್ಲ. ಈಗ ಹಾಲನ್ನ ಪೂರ್ತಿ ಹಾಕ್ಬೇಕು ಅದಕ್ಕೆ. ಫುಲ್ ತಳದಲ್ಲೆಲ್ಲ ಉಳಿದಿರುತ್ತೆ, ಅದನ್ನ ನೀಟಾಗಿ ಹಾಕಬೇಕು ಮಿಕ್ಸ್ ಮಾಡಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಹಾಕಬೇಕು. ಸ್ವಲ್ಪ ನೀರು ಹಾಕಬೇಕು ಅಷ್ಟೇ, ಜಾಸ್ತಿ ಹಾಕ್ಬಾರ್ದು. ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಕೈ ಆಡಿಸ್ತಿರ್ಬೇಕು, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ನೋಡಿ, ಅಲ್ಲೇ ಸ್ವಲ್ಪ ಸ್ವಲ್ಪ ಆಗ್ತಿದೆ ಅದು. ಅರ್ಧ ಗಂಟೇಲಿ ಮಾಡ್ಕೊಂಬಿಡ್ಬೋದು ಇದನ್ನು ಟೈಮ್ ಇದ್ದರೆ. ಚೆನ್ನಾಗಿ ಮಿಕ್ಸ್ ಮಾಡಿ, ಕೈ ನಿಲ್ಲಿಸ್ಬಾರ್ದು. ನೋಡಿ, ಆಲ್ರೆಡಿ ಸ್ವಲ್ಪ ಸ್ವಲ್ಪ ಆಗ್ತಿದೆ ಇದು. ಇವಾಗ ಸ್ವಲ್ಪ ಗಟ್ಟಿ ಆಗ್ತಿದೆ. ನೋಡಿ, ಈ ಥರ ಗಟ್ಟಿ ಆಗುತ್ತೆ. ಈ ಥರ ಸ್ವಲ್ಪ ಜಾಸ್ತಿ ಗಟ್ಟಿ ಆದಮೇಲೆ ಕಡಿಮೆ ಉರಿ ಇಟ್ಕೊಬೇಕು, ಇಲ್ಲ ಸೀದೋಗ್ಬಿಡುತ್ತೆ ಜಾಸ್ತಿ. ಕಡಿಮೆ ಉರಿ ಇಟ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಏನು ಗಂಟಿರಬಾರ್ದು ಆ ಥರ. ಅದು ಲೇಯರ್ ಲೇಯರ್ ಥರ ಬಿಡಬೇಕು, ಮೇಲಿಂದ ಕೆಳಗೆ ಬಿಟ್ಟರೆ ಆ ಥರ ನೀಟಾಗಿ ಇದು ಮಾಡ್ಕೊಬೇಕು. ನೋಡಿ, ಎಷ್ಟು ಚೆನ್ನಾಗಿದೆ. ಇದ್ರ ಕಲರ್ ನೋಡಿದ್ರೇ ತಿನ್ಬೇಕನ್ಸುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಲೇಯರ್ ಲೇಯರ್ ಥರ ಕಾಣಿಸ್ಬೇಕದು. ನೋಡಿ, ನಾನೀಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಈ ಥರ ಆಗಿದೆ ಇದು. ಇವಾಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ನಾನು ತಟ್ಟೆಗೆ ಎಣ್ಣೆ ಹಚ್ಚಿ ಇಟ್ಟಿದ್ನಲ್ಲ, ಅದಕ್ಕೆ ಹಾಕ್ಕೋತಿದ್ದೀನಿ ಪೂರ್ತಿ. ಆಮೇಲೆ ಒಂದು ಸ್ಪೂನ್ ಸಹಾಯದಿಂದ ಅದನ್ನು ಒಂದೇ ಸಮ ಮಾಡ್ಕೊಳ್ಳಿ.
ನೋಡಿ, ಈ ಥರ ಒಂದೇ ಸಮ ಮಾಡ್ಕೊಬೇಕು. ಸ್ಪೂನ್ಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಆ ಥರ ಮಾಡ್ಕೊಳ್ಳಿ, ಹಂಗಾದರೆ ಸ್ಪೂನ್ಗೆ ಅಂಟಲ್ಲ ಅದು. ಈಗ ಸ್ವಲ್ಪ ಒಂದು ಗಂಟೆ ಬಿಡಬೇಕು ಅದು ತಣ್ಣಗಾದ್ಮೇಲೆ. ನಾನು ಒಂದು ತಟ್ಟೆಯಿಂದ ಇನ್ನೊಂದು ಇದಕ್ಕೆ ಮಗ್ಚಿ ಹಾಕ್ಕೊಂಡಿದ್ದೀನಿ ಅದನ್ನು. ತುಂಬ ಚೆನ್ನಾಗಾಗಿದೆ. ಇವಾಗ ನಾನು ಅದನ್ನ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಸ್ವಲ್ಪನೂ ಚಾಕುಗೆ ಅಂಟಲ್ಲ ಅದು, ಅಷ್ಟು ಚೆನ್ನಾಗಿರುತ್ತೆ. ಬಾದಾಮಿ ಹಾಕಿರೋದ್ರಿಂದ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿರುತ್ತೆ ಡೆಕೋರೇಟಾಗಿ. ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಬಾದಾಮಿ ಸಿಗ್ತಾಯಿದ್ರೆ ಮಧ್ಯ ಮಧ್ಯ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಬಾಕ್ಸು ಶೇಪಲ್ಲೇ ಕಟ್ ಮಾಡ್ಕೊತಿದ್ದೀನಿ. ನಾವು ಅದನ್ನ ಬಿಡಿಸೋದೇ ಬೇಡ, ಅದೇ ಬಂದುಬಿಡುತ್ತೆ. ಚಾಕಲ್ಲಿ ಕಟ್ ಮಾಡ್ತಿರ್ಬೇಕಾದ್ರೇ ಅದು ಬಿಡಿ ಬಿಡಿ ಆಗ್ತಿದೆ. ಇದೆಲ್ಲ ಹಳೆ ಕಾಲದಲ್ಲಿ ತುಂಬ ಮಾಡೋರಂತೆ. ನೋಡಿ, ಈ ಥರ ಆಗಿದೆ. ಹಾಗೆ ಕರಗುತ್ತೆ ಬಾಯಲ್ಲಿಟ್ಟರೆ, ಅಷ್ಟು ಚೆನ್ನಾಗಿದೆ.